ನಾನೇ ನೋಡ್ತೀನಿ, ಈ ಮಗು ಒಂದು ಮೂಲೆಯಲ್ಲಿ ಸೋಫಾ ಮೇಲೆ ಕುತ್ಕೊಂಡು ಒಂದು ಮೊಬೈಲ್ ನೋಡ್ತಿರುತ್ತೆ, ಗಂಡ ಅನ್ಸ್ಕೊಂಡು ಅವನೊಂದು ಫೇಸ್ಬುಕ್ ನೋಡ್ತಿರ್ತಾನೆ, ಮತ್ತೆ ಕೆಲಸದವ್ರು ಕೂಡ ನೋಡಿಕೊಂಡು ಇನ್ನೊಂದೇನೋ ಮಾಡ್ತಾ ಇರ್ತಾರೆ. ಒಬ್ರಿಗೊಬ್ರು ಮಾತಿಲ್ಲ, ಕತೆ ಇಲ್ಲ, ಸುಮ್ಮನೆ ಮೊಬೈಲ್ನಲ್ಲಿ ಆ ರೀಲ್ಸ್ಗಳು ಈ ರೀಲ್ಸ್ಗಳು, ಕೆಲ್ಸಕ್ಕೆ ಬರದೇ ಇರೋದು, ಅದೆಲ್ಲ ನೋಡಿಕೊಂಡು ಅವರ ಒಂದು ಥಿಂಕಿಂಗ್ ನಾಲೆಡ್ಜನ್ನೇ ಹೊರಟೋಗ್ತಾ ಇದೆ. ನಾನು ಇದನ್ನು ಏನಕ್ಕೆ ಹೇಳ್ತಾ ಇದ್ದೇನೆಂದರೆ, ಕೃಷಿ ಪ್ರವಾಸೋದ್ಯಮ ಇವತ್ತು ನಮಗೆ ಬೇಕು. ಕೃಷಿ agriculture ಕಲ್ಚರ್ ಇದೆ. ಇದರಿಂದ ನಾವು ನಗರ ಮತ್ತು ಗ್ರಾಮೀಣದ ಜನರ ಬದುಕನ್ನು ಹೊಸೀಬೋದು. ಅದರಲ್ಲಿ ಹಳ್ಳಿನಲ್ಲೇ ಇದ್ಕೊಂಡು ನಾವು ನಗರ ಪ್ರದೇಶದವ್ರನ್ನ ಸೆಳಿಬೋದು. ಇವತ್ತು ನಗರ ಪ್ರದೇಶದವ್ರಿಗೆ ಸಾಕಾಗಿ ಹೋಗ್ತಾ ಇದೆ. ಇವತ್ತು ಅವರು ಹೊರಗಡೆ ನೀವು ನೋಡಬೇಕು, ವೀಕೆಂಡ್ ಬಂತು ಅಂದರೆ ಬ್ಯಾಂಗ್ಳೂರ್ ಕಡೆಯಿಂದ ಶುಕ್ರವಾರ ಸಂಜೆ ಮಡಿಕೇರಿ ಕಡೆಗೆ ಹೋಗ್ತಾ ಇರ್ತಾರೆ, ಮತ್ತೆ ಭಾನುವಾರ ಸಂಜೆ ಬ್ಯಾಂಗ್ಳೂರ್ ಕಡೆಗೆ ಹೋಗ್ತಾ ಇರ್ತಾರೆ. ಅಲ್ಲಿರ್ತಕ್ಕಂಥ IT BT ಜನಕ್ಕೆ ಸಾಕಾಗೋಗಿದೆ. ಬೆಳಗ್ಗೆ ಆಯಿತು ಅಂದರೆ ಕಂಪ್ಯೂಟರ್ ಮುಂದೆ ಆ ಟ್ರಾಫಿಕ್ಕು, ಅದೇ ಒಂದು ಹೋಟೆಲ್ ಏನೋ ಪಿಜ್ಜಾ ಬರ್ಗರ್ ಆರ್ಡ್ರ್ ಮಾಡ್ಕೊಂಡು ತಿನ್ನೋವಂಥದ್ದು, ಇದರಲ್ಲಿ ಸಾಕಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ, ಆ ಥರ ಮಡಿಕೇರಿ ಅಂದರೆ it's naturalistic ಆಗಿದೆ, ಹೋಮ್ ಸ್ಟೇಗಳಿದೆ, ಅಲ್ಲಿ ಒಂಥರ ಹೋಮ್ಲಿ ಫೀಲಿಂಗ್ ಇದೆ, ಅಲ್ಲಿ ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಬರೋಣ ಅಂತ. ನಿಜವಾಗ್ಲೂ ಕೃಷಿ ಪ್ರವಾಸೋದ್ಯಮನ ಮಾಡಿದರೆ ಅದು ದೊಡ್ಡ ಮಟ್ಟದಲ್ಲಿ ಮಡಿಕೇರಿ ರೆಸಾರ್ಟ್ಸ್ಗೆಲ್ಲ ಹೋಗ್ಬೇಕಂದ್ರೆ 25-30 ಸಾವಿರ ಬೇಕು ಪರ್ ಡೇ. ಆದರೆ ಕೃಷಿ ಪ್ರವಾಸೋದ್ಯಮಕ್ಕೆ ಸಾಕಷ್ಟು ವ್ಯಾಪ್ತಿ ಇದೆ. ನಮಗೆ ಸೂಕ್ತವಾಗಿರ್ತಕ್ಕಂತಹ ಜಾಗಗಳಲ್ಲಿ ಅಂದರೆ ಈಗ ಮೈಸೂರು ಸುತ್ತಮುತ್ತ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳಿದೆ, ಪ್ರವಾಸಿ ಸ್ಥಳಗಳಿದೆ. ಅಲ್ಲಿ ನಂಜನಗೂಡು ದೇವಸ್ಥಾನ ಬರ್ತಾರೆ ಅಂದರೆ on the way ಹೋಗುವಂಥ ಕಡೆ ಕೆಲವೊಂದು ಕೃಷಿ ಸ್ಪಾಟ್ಗಳನ್ನ ರೈತರು ಸೆಲೆಕ್ಟ್ ಮಾಡ್ಕೋಬೋದು. ಹೀಗೆ ಪ್ರತಿಯೊಂದು ಪ್ರವಾಸಿ ಕೇಂದ್ರಗಳು, ಓ ಇಲ್ಲಿಗೆ ಬಂದು ಟೂರಿಸ್ಟ್ ಇಲ್ಲಿಗೂ ಬರ್ತಾರೆ ಅನ್ನೋ ಒಂದು ಸ್ಥಳಗಳಲ್ಲಿ, ಅಥವಾ ನಾವು ತುಂಬ ಪ್ರವಾಸಿಗರನ್ನ ನಾವು ಎಲ್ಲೇ ಇದ್ರೂ ಅಟ್ರಾಕ್ಟ್ ಮಾಡ್ತೀವಿ ಅಂತಂದರೆ ಒಂದು ನಾವು ಹಾಕುವಂಥ ಶ್ರಮ ಖಂಡಿತ ಕೃಷಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಡುತ್ತೆ. ಈಗ ಹೇಗೆ ಅಂತಂದರೆ, ಈಗಲೂ ಕೆಲವೊಂದು ಹೆಚ್ಚು ಒಂದು ಶ್ರೀಮಂತಿಕೆ ಮನೆಯವರಾಗ್ಬೋದು, ಮಕ್ಕಳು ಬೇರೆದೇ ದಾರಿಗೆ ಹೋಗ್ತಾ ಇದ್ದಾರೆ. ಅವರು ಕೆಲವು ಕುಟುಂಬಗಳು, ನಗರ ಕುಟುಂಬಗಳು ಹಳ್ಳಿ ಕುಟುಂಬ ಜೀವನಕ್ಕೆ ಎಳ್ಕೊಂಡು ಬರೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೀವು ನಂಬ್ತೀರಾ, ನಮಗೆ ಇವತ್ತಿಗೂ ಒಂದು ತುತ್ತನ್ನ ಆ ಕಡೆ ಎಸೆಯಕ್ಕೆ ಮನಸ್ಸು ಬರಲ್ಲ. ಯಾಕೆ ಹೇಳಿ? ನಮ್ಮಪ್ಪ ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಬೆಳೆಯೋಕೆ ನಮಗೆ ಗೊತ್ತಿದೆ. ನನ್ನ ಮಗುಗೆ ಅದು ನಗಣ್ಯ, ಏ ಬಿಸಾಕು, ಅದನ್ನ ತಿನ್ನಕ್ಕಾಗಿಲ್ವಾ, ತೂ ಎಂಜಿಲ್ ತಿಂತೀಯಾ ಅನ್ನತ್ವೆ. ಯಾಕೆಂದರೆ ಅವಕ್ಕೆ ನೋಡ್ತಾ ಇಲ್ಲ. ನಮಗೆ ಒಂಥರ ಏನು ಮಕ್ಕಳು ಈ ರೀತಿ ಬೆಳೀತಾ ಇದ್ದಾವಲ್ಲ ಅಂತ ನಮಗೇನೆ ಒಂದೊಂದು ಸರಿ ಬೇಜಾರಾಗ್ತಿರುತ್ತೆ. ಹಾಗಾಗಿ ಇವತ್ತು ಪರಿಸರ ಕಾಳಜಿ, ಒಬ್ಬ ರೈತ ಆದವನು ನೇಗಿಲು ಉಳುವಾಗ ಒಂದು ಪ್ಲಾಸ್ಟಿಕ್ ಸಿಕ್ಕಿದ್ರೆ ಎತ್ತ ಆ ಕಡೆ ಇಡ್ತಾನೆ. ಬಟ್ ನಾವೇನು ಮಾಡ್ತಾ ಇದ್ದೀವಿ, ಎಜುಕೇಟ್ಸು ಪ್ರತಿಯೊಬ್ಬರನ್ನು ಸಹ ಮಣ್ಣಿಗೆ ಸಾಕಷ್ಟು ಈ ಥರ ಬೇಡದೇ ಇರೋ ಥಿಂಗ್ಸ್ಗಳನ್ನು ಪೊಲ್ಯೂಟ್ ಮಾಡುವಂಥದ್ದನ್ನು ಸೇರಿಸ್ತಾ ಇದ್ದೀವಿ. ಈ ಕೃಷಿ ಪ್ರವಾಸೋದ್ಯಮದ ಮೂಲಕ ನಾವೊಂದು ಇಂತಹ ಅದಕ್ಕೆ ನಮಗೆ ಉತ್ತಮ ಸ್ಟೇಜ್ ಅಂದರೆ ಶಾಲೆ ಮಕ್ಕಳನ್ನ ಕೃಷಿ ಪ್ರವಾಸೋದ್ಯಮಕ್ಕೆ ಕಂಪಲ್ಸರಿಯಾಗಿ ನಾವು ಬರಲೇಬೇಕು ಅನ್ನೋ ಒಂದು ನೀತಿಯನ್ನು ಜಾರಿಗೆ ತಂದರೆ, ಈಗ ನಾವು ಏನೇ ಎಜುಕೇಟ್ ಮಾಡಿದ್ರು ಮಕ್ಕಳಿಗೆ ನಾವು ಎಜುಕೇಟ್ ಮಾಡಬೇಕು. ಸೊ ಒಂದು ಶಾಲೆನ ಒಂದು ಕೃಷಿ ಪ್ರವಾಸೋದ್ಯಮ ಇರ್ತಕ್ಕಂಥ ಜಾಗಕ್ಕೆ ಕರ್ಕೊಂಡು ಹೋದರೆ, ಅದಕ್ಕೆ ಎಸ್ಪೆಷಲಿ ನಗರದಲ್ಲಿರ್ತಕ್ಕಂಥ ಶಾಲೆ ಮಕ್ಕಳಿಗೆ ಕಡ್ಡಾಯ ಮಾಡಬೇಕು, ಶಿಕ್ಷಣ ನೀತಿನಲ್ಲಿ ಕಡ್ಡಾಯ ಮಾಡಬೇಕು. ಯಾಕೆಂದರೆ ನಾವು ಮುಂದೊಂದು ದಿನ ಈ ಸಾರ್ ಈಗಾಗಲೇ ಹೇಳ್ದಾಗೆ ಅನ್ನನ ನಾವು ಕಂಪ್ಯೂಟ್ರಿಂದ ತಿನ್ನೋಕ್ಕಾಗಲ್ಲ. ಇಡೀ ಇಷ್ಟು 146 ಕೋಟಿ ಜನಸಂಖ್ಯೆಗೆ ಮುಂದೊಂದು ದಿನ ಆಹಾರದ್ದು ನಮಗೆ ಕೊರತೆ ಆಗಬಾರ್ದು ಅಂದರೆ ಆ ಮುಂದಾಲೋಚನೆನ ಎಲ್ಲರೂ ಸಹ ಮಾಡಬೇಕಾಗಿದೆ. ಅದರ ಪ್ರಕಾರ ಈಗಿನ ಪೀಳಿಗೆ ಮಕ್ಕಳು ಏನು ಬರ್ತಾ ಇದ್ದಾವೆ, ಕೃಷಿ ಬಗ್ಗೆ ಏನೇನೋ ಆಸಕ್ತಿ ಇಲ್ಲ. ಏನೋ 100 100 ತಗೊಂಡ್ರೆ, ಕೆಲಸ ತೊಗೊಂಡ್ಬಿಟ್ಟು ಒಂದು ಸಂಬಳ ತೊಗೊಂಡ್ಬಿಟ್ರೆ ನಾನು ಆಯಿತು, ಎಲ್ಲರೂ 100 ತಗೋತೀರಾ, ಕೆಲಸ ತಗೋತೀರಾ, ಎಲ್ಲಿ ನಮಗೆ ಆರೋಗ್ಯ ಇದೆ? ಇವತ್ತು ನಮಗೆ ತಿಂತಾ ಇರ್ತಕ್ಕಂಥ ಪ್ರತಿಯೊಂದು ಫುಡ್, ಹಾಲು, ಮೀಟ್ ಪ್ರತಿಯೊಂದರಲ್ಲೂ ಕೆಮಿಕಲ್ ಮಿಶ್ರಣ ಆಗ್ತಾ ಇದೆ, ಕ್ಯಾನ್ಸರ್ ಬರ್ತಾ ಇದೆ, ಸಣ್ಣ ವಯಸ್ಸು ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಮಿಡಲ್ ಏಜ್ ಅವ್ರಿಗೆ ಪ್ಯಾರಾಲಿಸಿಸ್ ಆಗ್ತಾ ಇದೆ. ಇದೆಲ್ಲ ಏನಂತ ಅಂದರೆ ಅದನ್ನು.